ಆಗಿದೆ.
ಯಾಕೆಂದರೆ ಸರ್, ಆ ಸಂಶೋಧನೆ ಆದಾಗಲೇ ನಮಗೆ ಮೂಲ ಸಿಗುತ್ತೆ, ಆ ಮೂಲದಲ್ಲಿರುವ ಶ್ರೇಷ್ಠತೆ ನಮಗೆ ತಿಳಿಯುತ್ತೆ.
ಹೌದು,
ಆವಾಗ ನಾವಾಗ ನಾವು ಇನ್ನೂ ಎದೆ ತಟ್ಟಿ ಕನ್ನಡವನ್ನು ಬೆಳೆಸಲಿಕ್ಕೆ ನಮಗೆಲ್ಲ ತುಂಬ ಅನುಕೂಲ ಆಗುತ್ತೆ.
ಗೊತ್ತಾಗ್ತದೆ. ಹೌದು, ಈ ಸಂಶೋಧನೆ ಮಾಡಿದ್ರಿಂದನೇ ಏನಾಗಿದೆ, ವಿದ್ವಾಂಸರು ನಮ್ಮ ಇವರು ಸಂಶೋಧಕರು ಏನು ಹೇಳ್ತಾರಂದರೆ, ಒಂದನೇ ಶತಮಾನದಿಂದ ಹತ್ತನೇ ಶತಮಾನದವರೆಗೂ ಇಡೀ ದಕ್ಷಿಣ ಭಾರತದಲ್ಲಿ ಕನ್ನಡ ಲಿಪಿಯೇ ಬಳಸಲ್ಪಡುತ್ತಿತ್ತು.
ಹ್ಞೂ ಹಾಂ ನೋಡಿ ಸರ್, ಇದು ಅದ್ಭುತ ವಿಚಾರ ಇದು.
ಇದು ಒಂದರಿಂದ ಹತ್ತನೇ ಶತಮಾನ. ಒಂದು ಸಾವಿರನೇ ಇಸ್ವಿ ಆದ ಮೇಲೆ ತಮಿಳು ಕನ್ನಡವನ್ನು ಹಿಂದೆ ಹಾಕಿ ಮುಂದೆ ಹೋತು ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಅಂದರೆ ಲಿಪಿಯಲ್ಲಿ ಕನ್ನಡದ ಲಿಪಿಗೆ ಅಷ್ಟೊಂದು ಶಕ್ತಿ ಇದೆ.
ಅದು ಮುನ್
ಸಂಸ್ಕೃತ ಕೂಡ ಉತ್ತರ ಹಿಂದೂಸ್ತಾನದಿಂದ ದಕ್ಷಿಣಕ್ಕೆ ಬರುವಾಗ, ಈ ರಾಜ್ಯಗಳನ್ನು ತಲುಪುವಾಗ ಇಲ್ಲಿ ಜನರಿಗೆ ಅದು ಕನ್ನಡ ಲಿಪಿಯ ಮೂಲಕವೇ ತನ್ನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ತಿತ್ತು ಅಂತ ಡಾಕ್ಟರ್ ಎಸ್ ಶೆಟ್ಟರ್ ಅವರು ಈಗ ಎಂಟು ಒಂಬತ್ತು ವರ್ಷದ ಹಿಂದೆ ಈ ಪುಸ್ತಕ ಒಂದು ಪುಸ್ತಕದಲ್ಲಿ ಇದನ್ನು ದಾಖಲೆ ಮಾಡಿದ್ದಾರೆ.
ಓ
ಇವತ್ತಿಗೂ ಅದನ್ನು ಅಲ್ಲಗಳಿಲಿಕ್ಕೆ ಯಾರಿಗೂ ಆಗಿಲ್ಲ. ಯಾಕಂದ್ರೆ ಅವರು ಅದಕ್ಕೆ ದಾಖಲೆಗಳನ್ನು ಕೊಟ್ಟಾರ, ಪುರಾವೆಗಳನ್ನು ಕೊಟ್ಟಾರ, ಎಲ್ಲೆಲ್ಲಿ ಬಂದದ್ದು, ಯಾವ ಶಿಲಾಶಾಸನದಲ್ಲಿ ಬಂದಿದೆ, ಯಾವ ತಾಳೆಗರಿಯಲ್ಲಿ ಬಂದಿದೆ, ಅದು ಎಲ್ಲವನ್ನೂ ಅವರಲ್ಲಿ ಕೊಟ್ಟಿದ್ದಾರೆ.
ಪುರಾವೆಗಳು. ಓಕೆ,
ಆದ್ದರಿಂದ ಕನ್ನಡ ಲಿಪಿಗೂ ಕೂಡ ಅಷ್ಟೊಂದು ಶಕ್ತಿ ಇದೆ. ಇದು ನಮ್ಮ ಸಂಶೋಧಕರು ಮಾಡಿದ ಕೆಲಸನೇ ಇದು.
ಎಷ್ಟು ಖುಷಿಯಾಗುತ್ತೆ ಸರ್ ನೀವು ನೀವು ಹೇಳುವಾಗ ನಮಗೆ ಒಂದು ಹೆಮ್ಮೆ ಅನಿಸುತ್ತದೆ ಈ ವಿಚಾರಗಳನ್ನು ನಾವು ಕೇಳ್ತಾ ಹೋಗುವಾಗ.
ಹೌದು ಹೌದು,
ಒಂದನೇ ಶತಮಾನದಿಂದ ಹತ್ತನೇ ಶತಮಾನ ಇಡೀ ದಕ್ಷಿಣ ಭಾರತ ಕನ್ನಡದ ಮೂಲಕ ನಡೀತಾ ಇತ್ತು ಅಂತ ಹೇಳಿದರೆ, ಲಿಖಿತ ಮುಖಾಂತರ ಹಾಂ ನಡೀತಾ ಇತ್ತು ಅಂತ ಹೇಳಿದರೆ ಅದು ಅದ್ ಅದಕ್ಕಿಂತ
ಕನ್ನಡ ಲಿಪಿಯ ಮೂಲಕ ಅವರು ದಾಖಲೆ ಮಾಡಿದ್ದಾರೆ ಅದನ್ನು. ಅದು ಇಲ್ಲ ಅಂತ ಹೇಳಕ್ಕಾಗಿಲ್ಲ ಇನ್ನೂ ಯಾರಿಗೂ, ಅದನ್ನ ಅಲ್ಲಗಳೆಯಕ್ಕಾಗಿಲ್ಲ.
ನಾನು ಅದೇನೇ ಸರ್, ಈ ಶ್ರೇಷ್ಠ ವಿಚಾರ ನಮಗೆ ಒಮ್ಮೆ ಒಂದು ಮಕ್ಕಳಲ್ಲಿ, ಯುವಕರಲ್ಲಿ, ಜನರಲ್ಲಿ ಈ ಥರ ಇತ್ತು ನಮ್ಮ ನಾಡು ಅಂತೇಳಿ ಬಂದರೆ ನಾವು ಎಲ್ಲಿ ಎಲ್ಲೂ ಸಹ ಆರಾಮಾಗೆ ನಾವು ಅದನ್ನು ಆತ್ಮವಿಶ್ವಾಸದಿಂದ ಹೇಳಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ.
ಹಾ, ಹೌದು ಹೌದು. ಆ ಕೆಲಸವನ್ನು Ayush TV ಅವರು ನೀವು ಮಾಡ್ತಾ ಇದ್ದೀರಿ ಈಗ, ಜನರಿಗೆ ತಲುಪಿಸುವ ಕೆಲಸವನ್ನು, ನಮ್ಮ ಸಂಸ್ಕೃತಿಯನ್ನು, ಭಾಷಾ ಪ್ರೌಢಿಮೆಯನ್ನು, ಅದ್ಭುತವಾದ ಹಿನ್ನೆಲೆಯನ್ನು, ಪರಂಪರೆಯನ್ನು ತಿಳಿಸುವ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ.
ಹೌದು ಹೌದು ಸರ್, ಹೌದು ಸರ್, ಹೌದು. ಅದು ನಿಮ್ಮ ನಿಮ್ಮ ಮುಖಾಂತರ ಆಗ್ತದೆ ಸರ್.
ಆದ್ದರಿಂದ
ಅಂದರೆ ನೀವು ಅದರ ಒಳ ಹೊಕ್ಕು, ಅದರ ತಾಯಿ ಬೇರಿಂದ ನೀವು ಬರ್ತೀರ, ಹಾಗಾಗಿ ಅದು ಚೆನ್ನಾಗಿ ಉಲ್ಸಾಗಿ ಬೆಳಿಲಿಕ್ಕೆ, ನೋಡಲಿಕ್ಕೆ, ನಾವು ಕಲೀಲಿಕ್ಕೆ ಸಹಾಯ ಆಗುತ್ತೆ ಅದಕ್ಕೆ.
ಆದರೂ ನಾವು ಮಾಡೋದ್ರಿಂದ ನೀವು ಮಾಡಿದರೆ ಲಕ್ಷಾಂತರ ಜನ ನೋಡ್ತಾರೆ ನಿಮ್ಮ ಮೂಲಕ. ಆದ್ದರಿಂದ ನಾನು Ayush TV ಅವರಿಗೆ ನನ್ನ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೀನಿ.
ಓಕೆ ಸರ್, ತುಂಬ thanks sir.
ಹಾಂ,
ಒಳ್ಳೊಳ್ಳೆ ವಿಚಾರಗಳನ್ನು ನೀವು ಇದರಲ್ಲಿ ಇದರ ಮುಖಾಂತರ ನೀವು ತಿಳಿಸ್ಕೊಡ್ತಿದ್ದೀರಾ ಸರ್. ಈಗ ನಮ್ಮದು ನಮ್ಮ ಕರ್ನಾಟಕದಲ್ಲಿ ಈ ಒಗ್ಗಟ್ಟು ಅಂತೇಳಿ ಬರುವಾಗ ಒಗ್ಗಟ್ಟು ಅಂತೇಳಿ ಬರುವಾಗ ಒಂದು ಒಂದೇ ಒಂದು ವಿಚಾರಕ್ಕೆ ತುಂಬ ಗಟ್ಟಿಯಾಗಿ, ಅದ್ಭುತವಾಗಿ, ಅತಿ ಹೆಚ್ಚು ರೋಚಕತೆಯಿಂದ ಒಗ್ಗಟ್ಟು ಬರುತ್ತೆ.
ಹ್ಞೂ, ಹೌದು, ಹಾಂ,
ಯಾವುದರಲ್ಲಿ ಅಂತೇಳಿದರೆ ಅದು ಕಾವೇರಿ ನದಿಯ ಹೋರಾಟದಲ್ಲಿ ಬರುತ್ತೆ.
ಹೋರಾಟ. ಹಾಂ,
ಅದು ಅವಾಗ ಎಲ್ಲ ಸಂಘಟನೆಗಳು ಎಲ್ಲ ಸಂಘಟನೆಗಳು ಒಂದಾಗುತ್ತೆ, ಅಷ್ಟು ಚೆನ್ನಾಗಿ ಅದು ನಡೆಯುತ್ತದೆ.
ಒಂದಾಗ್ತವೆ.
ಆ ಒಗ್ಗಟ್ಟು ಯಾಕೆ ಮುಂದೆ ಬೇರೆ ಬೇರೆ ವಿಚಾರ, ಕನ್ನಡ ನಾಡು ಸಂಸ್ಕೃತಿಯ ವಿಚಾರದಲ್ಲಿ ಯಾಕೆ ಮುನ್ ಮುಂದುವರಿಯೋದಿಲ್ಲ?
ಅದೇ ಅಂದರೆ ಅದೇ ಮಹದಾಯಿ ಬಗ್ಗೆ ಇದ್ದಾಗ ಆಗೋದಲ್ಲ, ತುಂಗಭದ್ರದಿದ್ದಾಗೂ ಆಗೋದಲ್ಲ. ಆಮೇಲೆ ಗಡಿ ಪ್ರದೇಶದ ಅಭಿವೃದ್ಧಿ ಸಲುವಾಗಿ ಅಥವಾ ಗಡಿ ಸಮಸ್ಯೆಯ ಬಗ್ಗೆ ಬಂದಾಗೂ ಇಷ್ಟೊಂದು ಒಕ್ಕಟ್ಟು ಇರೋದಿಲ್ಲ. ಆದರೆ ಕನ್ನಡ ಭಾಷೆಯ ಬಗ್ಗೆ, ಅದರ ಕನ್ನಡ ಮಾಧ್ಯಮವನ್ನು ಮಾಡಬೇಕು ಶಿಕ್ಷಣದಲ್ಲಿ ಅಂತ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ದೊಡ್ಡ ಹೋರಾಟ ಆತಲ್ಲ. ಇಡೀ ಕನ್ನಡ ನಾಡು ಅವಾಗಿನ ಸುಮಾರು ಐದು ಐದೂವರೆ ಕೋಟಿ ಜನ ಒಂದಾಗಿದ್ದರು. ಹಂಗೆ ಕಾಲ ಕಾಲಕ್ಕೆ ಆಗ್ತಾರೆ. ಇದು ಕಾವೇರಿ ಯಾಕಂದ್ರೆ ಒಂದು ರಾಜಧಾನಿಗೆ ಸಮೀಪ ಐತಿ, ಅದು ಎಲ್ಲ ರೈತರು ಇದಕ್ಕೆ ಬಹಳ ಸಮೀಪ ಅದಾರ. ಆಮೇಲೆ ಹೋರಾಟಗಾರರು ಇಲ್ಲೇ ಅದಾರ. ಅಷ್ಟಕ್ಕೆ ಪ್ರಾದೇಶಿಕವಾಗಿ ಸಮೀಪ ಇರೋದ್ರಿಂದ ಮತ್ತು ನಾವೆಲ್ಲ ಎಲ್ಲಿಯಾರ ಇರಲಿ, ಕಾವೇರಿ ನಮಗೂ ಸಂಬಂಧ.
ಅವಾಗ
ಕಾವೇರಿ ನೀರು, ನೀರು ಕುಡಿಯುವ ನೀರು ಕಾವೇರಿ ಅಂತ ಪೂಜ್ಯ ಕುವೆಂಪು ಅವರು ಹೇಳ್ಬಿಟ್ಟಿದಾರಲ್ಲ, ರಾಷ್ಟ್ರಕವಿ ಕುವೆಂಪು ಅವರು.
ಹೌದೌದು ಹೌದು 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 ಸರ್,
ಆದ್ದರಿಂದ ಅದು ಕಾವೇರಿ ನಮ್ಮ ಜೀವನದಿ ಅನ್ನುವಂಥದ್ದು ನಮಗೆ ಬಂದಿದೆ. ಅದೇ ರೀತಿಯಾಗಿ ಬೇರೆ ಬೇರೆ ಹೊತ್ತಿನಲ್ಲಿ ಇಲ್ಲಿಯ ಕನ್ನಡ ಸಂಘಟನೆಗಳು ಬೆಳಗಾವಿಗೆ ಹೋಗಿ ಇದನ್ನು ಮಾಡಿದ್ದನ್ನು ತಾವು ನೋಡಿರ್ಬೋದು.
ಹೌದು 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 ಹೌದು
ಅಲ್ಲಿ ಮುಷ್ಕರ ಮಾಡಿದ್ದನ್ನು ತಾವು ನೋಡಿದಿರಿ.
ಹೌದು
ಬೇರೆ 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 ಕಡೆ ಹೋಗಿ ಮಾಡಿದ್ದಾರೆ. ಆ ಕೆಲಸನೂ ಆಗಿದೆ.
ಕನ್ನಡ ಸಂ ಹೌದು
ತಕ್ಕ ಮಟ್ಟಿಗೆ ಹೆಚ್ಚು ನಿಮ್ಮ ಪ್ರಕಾರ ಸ್ವಲ್ಪ ಕಡಿಮೆ ಇದೆ ಅಂತೀರಿ, ಅದು ಇನ್ನು ಹೆಚ್ಚಾಗ್ತದೆ ಕಾಲ ಕಾಲಕ್ಕೆ, ಇನ್ಮೇಲೆ ಹೆಚ್ಚು ಹೆಚ್ಚಾಗ್ತದೆ. ಆದರೂ ಈಗ ಒಂದು ಅನ್ನುವಂಥ ಭಾವನೆ ಬಂದಿದೆ.
ಅಂದರೆ ಆ ಒಗ್ಗಟ್ಟು ಸರ್ ನಮ್ಮದು ಕೆಲವೊಂದು ಇನ್ನೂ ಪ್ರ ಕೆಲವೊಂದು ವಿಶೇಷ ವಿಚಾರಗಳಲ್ಲಿ ಬಂದರೆ ಕನ್ನಡ ನಾಡಿನಲ್ಲಿ ಒಂದು ಒಳ್ಳೆಯ ರೀತಿಯ ರೆವಲ್ಯೂಷನ್, ಅಂದರೆ ಒಂದು ಒಳ್ಳೆಯ ರೀತಿಯ ಕ್ರಾಂತಿಕಾರಿ ಬದಲಾವಣೆ ಸಾಧ್ಯ ಆಗ್ತದೆ ಅಂತೇಳಿ ನಾವು ಈ ಮುಖಾಂತರ.
ಹ್ಞೂ ಹೌದು ಹೌದು, ನಮ್ಮ ಕನ್ನಡ ಸಂಘಟನೆಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಾಂ, ಅವರಿಗೆ ನಾವು ನಾಡಿನವರೆಲ್ಲರೂ ಅವ್ರಿಗೆ ಬೆಂಬಲ ಕೊಡಬೇಕು.